ಮತ್ತೊಮ್ಮೆ Marali Mannige YouTube ಚಾನಲ್ಗೆ ಸ್ವಾಗತ. ಇವತ್ತೇನು ನೀವು ವಿಡಿಯೋ ಟೈಟಲ್ ನೋಡಿದಿರೋ ಹಾಗೆ ನಾವಿವಾಗೇನು ತೋರಿಸ್ತಾ ಇದ್ದೀವಿ, ಇದು ಐದುನೂರು ಲೀಟ್ರಿನ ಡ್ರಮ್ಮು, ಇದು ಇನ್ನೂರು ಲೀಟ್ರಿನ ಡ್ರಮ್ಮು, ಓಕೆನಾ? ಸೊ ಸೊ ಎಲ್ರಿಗೂ ಈ ಜೀವಾಮೃತ ಮಾಡೋದು, ಗೊಕೃಪಾಮೃತ ಆಗಿರ್ಬೋದು ಅಲ್ಲ ಅಥವಾ ವೇಸ್ಟ್ ಡಿಕಂಪೋಸರು ಈ ಥರ ಮಾಡಬೇಕು ಅಂದಾಗ ನಮಗೆ ಡ್ರಮ್ಗಳ ಅವಶ್ಯಕತೆ ಇರುತ್ತೆ. ಕೆಲವೊಬ್ಬರು ಟ್ಯಾಂಕರ್ಸ್ನೇ ಮಾಡ್ತಾರೆ, ಅಂದರೆ ಸಿಂಟ್ಯಾಕ್ಸ್ ಮಾಡ್ಕೊತಾರಲ್ಲ, ಈಗ ಐದುನೂರು ಲೀಟ್ರ್ ಸಾವಿರ ಲೀಟ್ರ್ ಕೆಪಾಸಿಟಿ ಸಿಮೆಂಟ್ ರಿಂಗ್ಸ್ ಎಲ್ಲ ಹಾಕ್ಬಿಟ್ಟೆಲ್ಲ ಟ್ಯಾಂಕ್ ಮಾಡ್ತಾರೆ. ಅಷ್ಟೆಲ್ಲ ತುಂಬ ಕಾಸ್ಟ್ಲಿ ಆಗುತ್ತೆ. ಅದು ಮಿನಿಮಮ್ ಒಂದು ಹನ್ನೆರಡರಿಂದ ಹದಿನೈದು ಸಾವಿರ ಇಲ್ಲ ಇಪ್ಪತ್ತು ಸಾವಿರ. ಇನ್ನೂ ದೊಡ್ಡದಾಗಿ ಮಾಡೋರಿಗೆ ಇನ್ನೂ ಅಷ್ಟೆಲ್ಲ ದುಡ್ಡೆಲ್ಲ ಖರ್ಚಾಗುತ್ತೆ. ಸೊ ಎಲ್ರಿಗೂ ಅದನ್ನು ಮಾಡೋಕ್ಕಾಗಲ್ಲ. ಸೊ ತುಂಬ ಕಾಸ್ಟ್ ಎಫೆಕ್ಟಿವ್ ಆಗಿ ಸಿಂಪಲ್ಲಾಗಿ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡಿದಾಗ ನಾನು ಯಾಕೋ ಡೈರೆಕ್ಟಾಗಿ ಈ ಇದೇನಿದೆಯಲ್ಲ ಈ ಸಿಂಟ್ಯಾಕ್ಸು ನಮ್ಮ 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 ಹೊಲದ ಕೆಪಾಸಿಟಿ ನಮ್ಮದು ಇದು ಕರೆಕ್ಟಾಗಿ ಒಂದು ಎಕರೆ ಹದಿನೆಂಟು ಗುಂಟೆ ಜಾಗ. ಸೊ ಅದಕ್ಕೆ ಒಂದು ಒಂದು ಎಕರೆಗೆ ಇನ್ನೂರು ಲೀಟ್ರು ಕಂಟಿನ್ಯೂಸ್ ಆಗಿ ವೀಕ್ಲಿ ಒನ್ಸು, ವೀಕ್ಲಿ ಅಂದರೆ ಒಂದು ವಾರಕ್ಕೆ ಒಂದು ಸರಿ ಅಥವಾ ಹದಿನೈದು ದಿನಕ್ಕೆ ಒಂದು ಸರಿ ನಾವು ಜೀವಾಮೃತ ಅಥವಾ ಗೊಕೃಪಾಮೃತ ಅಥವಾ ವೇಸ್ಟ್ ಡಿಕಂಪೋಸರ್ನ ಕೊಟ್ಟರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾರೆ. ಸೊ ಒಂದು ಎಕರೆಗೆ ಇನ್ನೂರು ಲೀಟ್ರ್ ಆದರೆ, ಸೊ ನಂದು ಒಂದೂವರೆ ಎಕರೆ ಎಲ್ಲ ಕನ್ಸಿಡರ್ ಮಾಡಿದರೆ ಒಂದು ಮುನ್ನೂರು ಲೀಟ್ರ್ ಆದ್ರೆ ಸಾಕು. ಸೊ ಆದರೂ ಸಹಿತ ನಾನು ಐದುನೂರು ಲೀಟ್ರು ಟ್ಯಾಂಕ್ನ ತರಿಸ್ಕೊಂಡಿದ್ದೀನಿ. ಇದು ಐದುನೂರು ಲೀಟ್ರ್ ಟ್ಯಾಂಕ್ ಏನಿದು ಮೂರು ಲೇಯರ್ ನೋಡ್ತಿ ನೋಡ್ತಿರ್ಬೋದು, ತ್ರೀ ಲೇಯರ್ ಟ್ಯಾಂಕು. ಸೊ ಅದು ಇನ್ನೂರು ಲೀಟ್ರಿನ ಡ್ರಮ್, ಅದು ನಾರ್ಮಲ್ ಡ್ರಮ್ಮು, ಆಯಿಲ್ ಡ್ರಮ್ ಏನು ಕರಿತೀರಲ್ಲ ಅದು ಇನ್ನೂರು ಲೀಟ್ರಿನ ಡ್ರಮ್ಮು. ಸೊ ಅದನ್ನು ನಾನು ಸುಮ್ಮನೆ ಇಲ್ಲಿ ಮೇಲ್ಗಡೆ ಇಟ್ಟೋಗ್ಬಿಟ್ರೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಇವಾಗ ನಾವು ಕೆಲವು ಎಲ್ಲರೂ ಪ್ರತಿದಿನ ಹೊಲಕ್ಕೆ ಬರೋದು ಆಗಲ್ಲ ಕೆಲವೊಂದು ಟೈಮು. ಸೊ ಇದನ್ನ ಹಗಲು ರಾತ್ರಿ ಹಿಂಗೆ ಹೊರಗಡೆ ಇಟ್ಟೋಗ್ಬಿಟ್ರೆ ಯಾರು ತೊಗೊಂಡು ಹೋದರೆ ಮಾಡಿದರೆ ಸುಮ್ಮನೆ ಸಮಸ್ಯೆ ಆಗ್ಬೋದು ಅಂತ ಒಂದೇ ಉದ್ದೇಶಕ್ಕೆ ನಾವೇನು ಪ್ಲ್ಯಾನ್ ಮಾಡ್ಕೊಂಡ್ವಿ ಅಂತಂತಂದರೆ, ನೋಡ್ತಿರ್ಬೋದು ನೆಲದಲ್ಲಿ ಹುಗಿದ್ಬಿಡೋದು ಇದನ್ನು ಕಂಪ್ಲೀಟ್ ಒಂದು ಮುಕ್ಕಾಲು ಭಾಗ ಕ ನೆಲದಲ್ಲಿ ಹುಗಿದ್ಬಿಟ್ರೆ ಎರಡೂ ಡ್ರಮ್ನು. ಸೊ ನಮ್ಮ ಕಲ್ಚರು ಅಥವಾ ನಮ್ದು ಏನು ಇದು ಜೀವಾಣುಗಳ ಇದೇನು ಕಲ್ಚರ್ ನಾವು ಮಾಡ್ತಿರ್ತೀವಲ್ಲ, ಸೊ ಅದು ಕೂಡ ತಂಪಲ್ಲಿರುತ್ತೆ. ಒಳಗಡೆ ಆಯಿತು ಅಂತಂದರೆ ಮೇಲ್ಗಡೆ ನಾವು ನೆರಳು ಮಾಡಲೇಬೇಕು ಅನ್ನೋ ಅವಶ್ಯಕತೆ ಅಷ್ಟೊಂದು ಬೀಳಲ್ಲ, ಮಾಡಬೇಕು ಬಟ್ ಅಷ್ಟೊಂದು ಅವಶ್ಯಕತೆ ಬೀಳಲ್ಲ. ಹಾಗೂ ಮತ್ತು ಇದು ಒಳಗಡೆ ಸಿಕ್ಕಿರೋದ್ರಿಂದ ಯಾರು ಡ್ರಮ್ನ ತಗೊಂಡೋಗೋಂಥ ಪ್ರಯತ್ನ ಮಾಡೋಕ್ಕೋಗಲ್ಲ. ಸೊ ಇದು ಕಂಪ್ಲೀಟ್ ನೆಲದಿಂದ ಅದಕ್ಕೆ ಎಫರ್ಟ್ ಸಿಗ ಎಫರ್ಟ್ ಬೇಕು, ತಗೊಂಡು ಹೋಗ್ಬೇಕು ಅಂತ ಪಕ್ಕ ಕಳ್ತನ ಮಾಡೋಕ್ಕೆ ಅದು ಸ್ವಲ್ಪ ಟೈಮ್ ಹಿಡದೇ ಹಿಡಿಯುತ್ತೆ. ಸೊ ಅದೊಂದು ಉದ್ದೇಶ. ಮತ್ತು ಕ ಪರ್ಮನೆಂಟಾಗಿ ಪ್ರತಿ ಸಲ ನಾವು ಡ್ರಮ್ ತರಬೇಕು, ಮಾಡಬೇಕು, ಮತ್ತು ತಗೊಂಡು ಹೋಗ್ಬೇಕು ಮನೆಗೆ ಅಂತ ಅಂದಾಗ ಎಲ್ಲ ಕಷ್ಟ ಆಗುತ್ತೆ. ಸೊ ಇದನ್ನು ನಾವು ಮಣ್ಣಲ್ಲಿ ಹೂ ಹೂತ್ಬಿಟ್ರೆ, ಸೊ ಒನ್ ಟೈಮ್ ನಾವು ಈ ಥರ ಕಷ್ಟಪಟ್ಟು ಒಂದು ಸರಿ ಕ ಮುಕ್ಕಾಲು ಭಾಗ ಇಲ್ಲಿವರೆಗೂ ಹೂತ್ಬಿಟ್ಟು ಮೇಲ್ಗಡೆ ಇಷ್ಟು ಗ್ಯಾಪ್ ಉಳಿಸ್ಕೊಂಬಿಟ್ರೆ ಬಿಸಿಲು ಬಂದರೂ ಸಹಿತ ನಮ್ಮದು ಟ್ಯಾಂಕಿಗೆ ಏನು ಎಫೆಕ್ಟ್ ಬೀಳಲ್ಲ, ಜೀವಾಣುಗಳು ಯಾವಾಗಲೂ ತಂಪಾಗಿರ್ತವೆ ಒಳಗಡೆ. ಮೇಲ್ಗಡೆ ಒಂದು ಸ್ವಲ್ಪ ತೆಂಗಿನ ಗರಿನೋ ಏನಾರು ಮುಚ್ಚೋಕ್ಕೆ ಏನಾರು ಏನಾರು ಮುಚ್ಚಿಡೋ ಅಂತ ನಾವು ಕ್ರಮನೇ ನಮ್ಮ ಅನುಸರಿಸಿದ್ದಾದರೆ ಮೇಲ್ಗಡೆ, ಸೊ ಜೀವಾಣುಗಳು ಯಾವಾಗಲೂ ನೆರಳಲ್ಲಿ ಟ್ಯಾಂಕ್ ಒಳಗಡೆ ಭದ್ರವಾಗಿರುತ್ತೆ. ಸೊ ಯಾವ ಸಾವು ಅವು ಸಾಯಲ್ಲ. ಸೊ ನಮ್ಮ ಕಲ್ಚರ್ ಯಾವಾಗಲೂ ಸ್ಟ್ರಾಂಗ್ ಆಗಿರುತ್ತೆ. ಸೊ ಅದೊಂದು ಉದ್ದೇಶ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಪ್ಲ್ಯಾನಿಂಗ್ ಇಟ್ಕೊಂಡು ನಾವು ಈ ಉಗಿಯೋಂಥ ಕೆಲಸ ಮಾಡ್ತಾಯಿದ್ದೀವಿ. ಸೊ ಇದು ಸ್ಟಾರ್ಟ್ ಮಾಡಿದ್ದೀವಿ. ಇದು ಉಗಿದ ಮೇಲೆ ಯಾವ ಥರ ಆಗುತ್ತೆ, ಮುಂದೆ ನಮಗೆ ಏನೇನೆಲ್ಲ ಇದರಿಂದ ಉಪಯೋಗ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಅಪ್ಡೇಟ್ ಮುಂದೆ ಕೊಡ್ತೀನಿ.
ಹನ್ನೆರಡು ನಲವತ್ತೈದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಟೈಮ್ ಇವಾಗ ನಾಲ್ಕು ಕಾಲ ಆಯಿತು, ನಾಲ್ಕು ಗಂಟೆ ಹದಿನೈದು ನಿಮಿಷ. So most of the time ನಮ್ಮ ಫ್ರೆಂಡ್ ಒಬ್ಬನೇ ಕೆಲಸ ಮಾಡೋದು ಜಾಸ್ತಿ, ನಾನು ಸ್ವಲ್ಪ ಸಣ್ಣ ಪುಟ್ಟ ಹೆಲ್ಪ್ ಮಾಡಿದ್ದು. ಸೊ ನೋಡಿರಿ, ಸೊ ನಾಲ್ಕು ಫೂಟ್, ನಾಲ್ಕರಿಂದ ನಾಲ್ಕು ಕಾಲು ಫೂಟ್ ಇರುವಂಥ ಡ್ರಮ್ಸ್ ಕಂಪ್ಲೀಟ್ಲಿ ಇವಾಗ ನೆಲದಲ್ಲಿ ಒಗೆದಿದ್ದೀವಿ. ಸೊ ಈ ಥರ ಮಾಡ್ಕೊಂಡ್ರೆ ನೆಕ್ಸ್ಟ್ ಏನಿಲ್ಲ, ಇದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಈಸಿ ಇರುತ್ತೆ. ಆರಾಮ ಇದ್ರಲ್ಲಿ ನೀರು ತುಂಬ್ಕೊಂಡು ನಮ್ಮದು ಕಲ್ಚರ್ ತೀರ್ಸ್ಕೊಂತ, ವೆಂಚೂರಿ ಇಲ್ಲೇ ಪಕ್ಕದಲ್ಲೇ ಇದೆ, ವೆಂಚೂರಿ ಪಕ್ಕದಲ್ಲೇ ನಾವು ಹಿಂಗೆ ಮಾಡ್ಕೊಂಡ್ರೆ ಸೊ ಇಮಿಡಿಯೇಟ್ಲಿ ಕಲ್ಚರ್ ರೆಡಿ ಆದ ತಕ್ಷಣವೇ ಡ್ರಮ್ಮಲ್ಲಿ ಈ ಪೈಪ್, ಈ ಬ್ಲೂ ಕಲರ್ದು ಏನು ವೆಂಚೂರಿ ಪೈಪ್ ಇದೆ ಅದನ್ನು ಬಿಟ್ಬಿಟ್ಟು ಡ್ರಿಪ್ ಮುಖಾಂತರ ನಮ್ದು ಏನೇ ಸೊಲ್ಯೂಷನ್ ಆಗಿರ್ಬೋದು ಅದನ್ನು ಈಸಿ ಕಲ್ಸ್ಕೊ ಕಳಿಸ್ಬೋದು. ಸೊ ಇದೊಂದು ಸಿಸ್ಟಮ್ ಮಾಡ್ಕೊಂಡಿದ್ದೀನಿ. ಸೊ ಕಲ್ಚರ್ ರೆಡಿ ಮಾಡ್ಕೊಳ್ಬೇಕಾದ್ರೆ ಹೆಂಗೆಲ್ಲ ಆಗುತ್ತೆ ಮತ್ತು ಹೆಂಗೆ ರೆಡಿ ಆಗುತ್ತೆ, ಸೊ ಬಿಡ್ಬೇಕಾರೆಲ್ಲ ಹೆಂಗೆ ಬಿಡ್ತೀವಿ, ಅದನ್ನೆಲ್ಲ ಮುಂದಿನ ವೀಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಸೊ ಇದೊಂದು ಎಫೆಕ್ಟಿವ್ ಮೆಥಡ್, ಜೀವಾಮೃತ, ಗೊಕೃಪಾಮೃತ ಅಥವಾ ವೇಸ್ಟಿಂಗ್ ಕಂಪೋಸರು ನಾವು ಡ್ರಮ್ ಮುಖಾಂತರ ಬಿಡ್ತೀವಿ ಅಂದಾಗ ಈ ಥರ ಮಾಡ್ಕೊಂಡ್ರೆ ನಮಗೆ ಮೇಂಟೆನೆನ್ಸ್ ಈಸಿ ಆಗುತ್ತೆ. ಇವಾಗ ಡ್ರಮ್ ಯಾರೂ ತಗೊಂಡು ಹೋಗಲ್ಲ, ಯಾರೂ ಕೇಳೋಕ್ಕೂ ಬರೋಲ್ಲ, ಕದಿಯೋಕ್ಕೂ ಬರೋಲ್ಲ, ಆಮೇಲೆ ನಮಗೂ ಮೇಂಟೆನೆನ್ಸ್ ಈಸಿ. ಇದಕ್ಕೆ ನೀ ಬಿಸಿಲಿನ ಕೊರತೆ ಆಗುತ್ತೆ, ಅಂದರೆ ಬಿಸಿಲು ಡೈರೆಕ್ಟಾಗಿ ಬಿದ್ದುಬಿಟ್ಟು ಡ್ರಮ್ಮಲ್ಲಿ ನೀರು ಹೀಟ್ ಆಗುತ್ತೆ. ಆಮೇಲೆ ನಾವು ಇದಕ್ಕೆ ಮೇಲ್ಗಡೆ ಶೇಡು ಅಥವಾ ನೆರಳು ನಿರ್ಮಾಣ ಮಾಡಬೇಕು ಅನ್ನೋ ಅವಶ್ಯಕತೆ ನಮ್ಮ ಮೇಲ್ಗಡೆ ಒಂದು ದಪ್ಪಂದು ಚೀಲ ಅಥವಾ ಅದನ್ನೆಲ್ಲ ಗರಿ, ತೆಂಗಿನ ಗರಿ ಅಥವಾ ಚೀಲ ಗೀಲ ಎಲ್ಲ ಹಾಕ್ಬಿಟ್ರೆ ಆ ನೆರಳೇ ಸಾಕು. ಇದಕ್ಕೆ ಮೇಲ್ಗಡೆ ನೆರಳು ಇರಬೇಕು, ಯಾಕಂದರೆ ಭೂಮಿ ಒಳಗಡೆ ತಂಪಿರೋದ್ರಿಂದ ಕಂಪ್ಲೀಟ್ಲಿ ಇದು ಯಾವ ತೊಂದರೆ ಇಲ್ದಂಗೆ ಜೀವಾಣುಗಳು ಕಲ್ಚರ್ ರೆಡಿ ಆಗುತ್ತೆ. ಸೊ ಇದೊಂದು ಸಂಕ್ಷಿಪ್ತವಾಗಿ ನಿಮಗೆ ತೋರಿಸ್ಬೇಕಾಯ್ತು ಏನೇನೆಲ್ಲ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಈ ವಿಡಿಯೋ ಮುಖಾಂತರ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ thank you so much, take care, please subscribe my YouTube channel. Bye bye. ಹ್ಞೂ.